ಆರ್ತಿ ಅಕ್ಕ, ಯಾರ ಬ್ಯಾಗ್ ಚೆನ್ನಾಗೈತೆ? ಇಬ್ಬರು ಬ್ಯಾಗು, ಬುಕ್ಕು, ಸ್ಕೆಚ್ ಪೆನ್ನು, ಸೀಸು ಎಲ್ಲ ಚೆನ್ನಾಗೈತೆ ಗುಂಡ. ಬಾಟಲ್ ಹೊಸ ತಗೊಂಡ್ರಿ ಇದು? ಹ್ಞೂ, ಹೊಸ ತಗೊಂಡ್ವಿ. ಸ್ಟೀಲ್ ಬಾಟಲ್ ಅದು. ಸ್ಟೀಲಿಂದ ಐದು ಬಾಟಲ್. ಚಲೋ ಐತೆ. ನಾನು ತಗೊಳಲ್ಲಪ್ಪ, ಮನ್ಯಾಗ ಪ್ಲಾಸ್ಟಿಕ್ಕಿನ ಬಾಟಲ್ ಇದಾವ, ಅದನ್ನ ತಗೊಂಡು ಶಾಲೆಗೆ ಹೋಗ್ತೀನಿ. ಪ್ಲಾಸ್ಟಿಕ್ ಬಾಟಲ್ ಒಳಗಿನ ನೀರು ಕುಡಿಬಾರ್ದಂತಕ್ಕ. ನೀನು ಹೋಗ್ಬೇಕಾದ್ರೆ ಒಂದು ಬ್ಯಾಗು ಸ್ಟೀಲ್ ಬಾಟಲ್ ತಗೊಂಡೋಗು. ಅಪ್ಪ ಕೊಡಿಸ್ತೈತೆ ಇಲ್ಲ ಗೊತ್ತಿಲ್ಲ ಪುಟ್ಟಿ, ಬೇಡ ನನ್ಗೆ. ಇದು ರೇಟ್ ಭಾಳ ಐತೇನೋ ಅಲ್ಲ? ಹ್ಞೂ, ಭಾಳ ರೇಟ್ ಇಲ್ಲ ಅಕ್ಕ ಈ ಬಾಟಲ್ದು. ಇಲ್ಲಾಂದ್ರೆ ತಾತಂಗೆ ಹೇಳ್ ಬರಲ್ಲ ನಾನು. ಊರಿಗೆ ಹೋಗ್ಬೇಕಾದ್ರೆ ಆರ್ತಿ ಅಕ್ಕಂಗು ಈ ಥರದೊಂದು ಬಾಟಲ್ ಕೊಡ್ಸಂತ ಹೇಳ್ ಬರ್ತೀನಿ ಇರು. ಬೇಡ ಪುಟ್ಟಿ, ಅಪ್ಪ ತಲೆ ನೋವಾತೈತಂತ ಮಲ್ಕೊಂಡೈತೆ. ಆಮೇಲೆ ನಾನು ಊರಿಗೆ ಹೋಗ್ಬೇಕಾದ್ರೆ ಹೇಳ್ತೀನಿ ತಗೋ. ಏನಾದ್ರೂ ಆಟ ಆಡೋಣ್ರಿ? ಚೀಟಿ ಆಟ ಆಡೋಣ? ಹ್ಞೂ, ಚೀಟಿ ಆಟ ಆಡೋಣಕ್ಕ. ಆದ್ರ ಮೂವರಿದ್ದೀವಿ ನಾವು, ನಾಲ್ವರು ಬೇಕಾದಕ್. ರಾಜ, ರಾಣಿ, ಪೊಲೀಸ್, ಕಳ್ಳ. ಇನ್ನೊಬ್ರು ಬೇಕಲ್ಲ, ಏನ್ ಮಾಡೋದೀಗ? ಕುಂಟೆ ಬಿಲ್ಲೆ ಆಡೋಣ? ಕುಂಟೆ ಬಿಲ್ಲೆ ಆಟ ಆಡೋಕ್ ನಾನ್ ಬರಲ್ಲ. ಯಾಕೆ ಬರಲ್ಲ ಗುಂಡ? ಕುಂಟೆ ಬಿಲ್ಲೆ ಆಟ ಬೇಡ, ಅದ್ರಾಗ ಬರೇ ಜಿಗಿಯೋದಿರ್ತೈತೆ. ಮೊದ್ಲು ಕಾಲ್ ನೋಸತ್ತವ ನನ್ಗೆ ಪಟ್ನಕ್ ಹೋಗ್ ಬಂದ್. ಚೀಟಿ ಆಟನ ಆಡೋನ್ ತಗೊಳ್ರಿ. ಮತ್ತೀಗ ಏನ್ ಮಾಡೋದು? ಚೀಟಿ ಆಟ ಆಡೋದಕ್ ನಾಲ್ವರು ಬೇಕದಕ್ಕೆ, ನಾವು ಮೂವರಿದ್ದೀವಿ. ಆಡಕ್ ಸರಿ ಹೋಗಂಗಿಲ್ಲ. ಒಂದ್ ಕೆಲಸ ಮಾಡೋಣ್ರಿ, ಮೂರ್ ಮೂರ್ ಚೀಟಿ ಹರಿಯೋಣ. ಅದ್ರಾಗ ಪಾರಿವಾಳ, ಗುಬ್ಬಚ್ಚಿ, ಇನ್ನೊಂದ್ ಯಾವ್ದಾದ್ರು ಹೆಸರು ಸೇರಿಸಿ ಕೋಗಿಲೆ ಇಲ್ಲ ಕಾಗೆ ಬರ್ದು ಮೂರ್ ಮೂರ್ ಚೀಟಿ ತಗೊಂಡ್ ಆಟ ಆಡೋಣ್ರಿ. ಮೂರ್ ಚೀಟಿ ಅಂತಂದ್ರ ಒಬ್ಬೊಬ್ರ ಹತ್ರ ಮೂರ್ ಮೂರ್ ಚೀಟಿ ಬರೋ ಹಂಗಲ್ಲ. ಆಯ್ತಕ್ಕ. ಗುಂಡ, ಪಟ್ಟಿ ತಗೋ. ಹ್ಞೂ, ತಗೋತೀನಿ ಇರು. ಏನ್ ಮಾಡತ್ತ ನೀನು? ಹೊಸ ಪಟ್ಟಿ ತಗೊಳತಿ? ಬೇಡ ಗುಂಡ, ಇವತ್ತತ್ರ ತಗೊಂಡ್ ಬಂದಿ ಮತ್ತೆ ಅಮ್ಮ ಬೈತಾರ ನೋಡು. ಪುಟ್ಟಿ, ಹಳೆ ಬುಕ್ ಇದ್ರ ತಗೋ, ಅದ್ರಾಗ ಹಳೆ ಅರ್ಧ ಚೀಟಿ ಮಾಡೋಣಂತ. ಹ್ಞೂ, ಆಯ್ತಕ್ಕ. ಸಾಕು ತಗೊಳ್ಳೋ, ಎರಡು ನಿಂಬೆ ಹಣ್ಣು, ಎರಡು ಈರುಳ್ಳಿ ಕೊಯ್ದೀನಿ. ಮತ್ತೆ ಬೇಕಿದ್ರೆ ರಾತ್ರಿಗೆ ಕೊಯ್ದು ತಗೊಳಕ್ ಬರ್ತೈತೆ. ಅದೇ ಈಗ ಎತ್ತಿಟ್ಟೆ, ಜಲ್ದಿ ತಟ್ಟೆ ಮಾಡ್ಬಿಡೋಣ. ಸಾರು ಆಗೈತದೆ, ಒಲೆ ಆರಿಸಿ ಸಾರು ಇಳಿಸ್ತೇನೆ ನೋಡು. ನಿಮ್ಮಪ್ಪ ಎದ್ದೈತೆ ಏನು? ಭಾಳ ತಲೆ ನೋಸತೈತಂತ ಪಾಪ, ಬಿಸ್ಲಾಗ ಬೇರೆ ಬಂದಿದ್ದಾರೆ. ಸ್ವಲ್ಪ ಜಂಡು ಬಾಮ್ ಹಚ್ಬೇಕಿಲ್ಲ? ಎದ್ದಿಲ್ಲ, ಮಕ್ಕೊಂಡಾರಿ. ಹ್ಞೂ, ಬಿಸ್ಲಾಗ ಗಾಡಿ ಹೊಡ್ಕೊಂಡು ಬಂದೈತಲ್ರಿ, ಅದಕ್ಕೆ ಸ್ವಲ್ಪ ತಲೆ ನೋಸತೈತೆ ಅನ್ನತ್ತಿತ್ತು. ಜಂಡು ಬಾಮ್ ಹಚ್ಚಿ ತಿಕ್ ಬಂದೀನಿ. ಎಲ್ಲರಿಗೂ ಊಟ ಕರೆದು ಬರ್ಲಿ ರೈತೆ? ಹ್ಞೂ, ಎಬ್ಬಿಸಿ ನೀರು ಕೊಟ್ಟು ಊಟ ಕರೆದು ಹೋಗಿ ಎಲ್ಲರಿಗೂ ಊಟ ಮಾಡಿಬಿಡೋಣ್ರಿ. ಎಷ್ಟು ಜಲ್ದಿ ಮಾಡ್ತೀವಂದ್ರು ಮತ್ತು ಲೇಟ್ ಆಗ್ಬಿಡ್ತು ನೋಡವ, ಟೈಮ್ ಆಗ್ಬಿಟ್ಟೈತೆ. ಬೀಗರು ಹೋಗ್ತೀನಿ ಅನ್ನತ್ತಾರ, ಇವತ್ತೊಂದಿನ ಇದ್ದೋಗನ್ನು. ಏನಾಗ್ಲೆಲ್ಲ ಬರಲ್ಲ ಏನಿಲ್ಲ, ಮಗಳ ಮನೆಗೆ ಇರು ಅಂತೇಳಿ ಇರ್ತಾರೆ. ನಾನು ಹೇಳಿದ್ನಿ ರೀ, ಎಷ್ಟು ಹೇಳಿದ್ರು ಕೇಳಾತಿಲ್ಲ ಅಪ್ಪ. ಇವತ್ತೊಂದಿನ ಇದ್ದೋಗಪ್ಪ, ಭಾಳ ದಿನದ ಮೇಲೆ ಬಂದಿದ್ದೆ ಅಂದ್ರೆ ಅಲ್ಲಿ ಚಿಕ್ಕಮ್ಮ ಒಬ್ಬರೇ ಇರ್ತೈತೆ, ಮತ್ತು ಎದರ್ತಾಳವಳು, ಹೋಗ್ಲೇಬೇಕು ಅನ್ನತೈತೆ. ಅದ್ಯಾಕೆ ಹೆದರ್ಕೆ ಆಕೈತೆ? ಈ ನಾವು ಒಬ್ಬೊಬ್ರು ಅದು ಇರಲ್ಲ ಮನ್ಯಾಗ. ಏ ಇದ್ರ ಇರ್ತಾರ, ಅಷ್ಟು ನಾಟಕ ಅದೇ, ಇರಬಾರ್ದು ಮಗಳ ಮನ್ಯಾಗಂತ. ಆರ್ತಿಗಾದ್ರೆ ಬಿಟ್ಟು ಹೋಗಂತ ಹೇಳ್ಬೇಕು. ಹ್ಞೂ, ಹೇಳ್ದೆ ರೀ, ಆರ್ತಿಗಾದ್ರೆ ಬಿಟ್ಟು ಹೋಗಿ, ನಾವು ಬರ್ಬೇಕಾದ್ರೆ ಕರ್ಕೊಂಡು ಬರ್ತೀವಂದ್ರೆ ಇಲ್ಲ ಚಿಕ್ಕಮ್ಮ ಬೇಡ ಅಂತ ಹೇಳೈತಂತ್ರಿ. ಬೇಡ ಅಂದಿದ್ದಾಳಂತ. ಯಾಕೆ, ಇಲ್ಲಿದ್ರೆ ಏನಾಕೈತೆ? ಶಾಲೆ ಚಾಲು ಆಗಿದಾವಲ್ರಿ, ಅದಕ್ಕೆ ಬೇಡ ಅಂತ್ರಿ. ಶುಕ್ರವಾರದಿಂದ ಹೋಗ್ಬೇಕಂತ್ರಿ ಶಾಲೆಗೆ. ಅದಕ್ಕೆ ಬುಕ್ಕು ಮತ್ತು ಕಂಪಾಸ್ ಬಾಕ್ಸು, ಹೊಸ ಬ್ಯಾಗ್ ಎಲ್ಲ ತಗೋಬೇಕಂತ್ರಿ ಇವಳಿಗೆ. ಅದಕ್ಕೆ ಕರ್ಕೊಂಡೋಗಿ ಹಂಗೆ ಕೊಡ್ಸ್ಕೊಂಡು ಹೋಗ್ತೇನಂತ ಅಂತಿತ್ತಪ್ಪ.
ಹೌದೇನು? ಹ್ಞೂ ಹ್ಞೂ ಶಾಲೆ ಚಾಲೂ ಆಗಿದಾವೆ. ಒಂದಿನಕ್ಕೆ ಏನಾಕೈತೆ? ಇರ್ಲಿ ತಗೊಳವ, ಅವಳು ಬ್ಯಾಡ ಅಂದಿದ್ದಾಳ ಅಂತಂದ್ರೆ ಯಾಕೆ ನಾವು ಬಲವಂತವಾಗಿ ಇಟ್ಕೋಬೇಕು? ಆ ಹುಡುಗಿಗೆ ಪಾಪ ಇಲ್ಲಿ ಇರಕ್ಕೆ ಆಸೆ, ಅವರಮ್ಮ ಒಂದೊಂದು ದಿನ ಬಿಡಲ್ಲ ಇವ್ರಾಗ. ಏನು ಮಾಡೋದು? ಇರ್ಲಿ ತಗೋ, ಎಷ್ಟಾದರೂ ಅವ್ರವ್ರ ಮಕ್ಕಳು ಅವ್ರವ್ರ ಹತ್ರ ಇದ್ರನ ಚಂದ. ಹೌದ್ರಿ, ಆರ್ತಿಗೆ ಇಲ್ಲಿ ಇರೋಕೆ ಭಾಳ ಇಷ್ಟ ರೀ, ಆದ್ರೆ ಚಿಕ್ಕಮ್ಮ ಒಂದಿನಕ್ಕೂ ಕಳ್ಸಲ್ರಿ. ಇರ್ಲಿ ತಗೊಳ್ರಿ, ಏನು ಮಾಡಕ್ಕೆ ಬರ್ತೈತೆ? ನನ್ನ ಸ್ವಂತ ತಂಗಿ ಇದ್ದಿದ್ರೆ ನಮ್ಮಮ್ಮ ಕಳಿಸ್ತಿದ್ರ ರೀ. ಹ್ಞೂ ಹ್ಞೂ ಈಗ ಅಳೋದು ಕರಿಯೋದೆಲ್ಲ ಮಾಡಬೇಡ ನನ್ನ ಮಗಳ, ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ. ಹೋಗಿ ನಿಮ್ಮ ಅಪ್ಪಾಜಿಗೆ ಎಬ್ಬಿಸಿ ನೀರು ಕೊಟ್ಟು ಬಾ, ಊಟ ಮಾಡಿಬಿಡೋಣ್ರಿ. ಅವಳು ಕಲ್ಸಿಲ್ಲ ಅಂತಂದ್ರೆ ಏನಾತೋಗಿ, ನೀವ ಒಂದಿನ ವಸ್ತಿ ಇದ್ದು ಭೇಟಿಯಾಗಿ ಬರೋಂತ್ರಿ. ಏನು ಹೆದರಿಕೆ ಐತ ಅವಳ್ದು? ಇರಲಿ, ದೇವರು ಎಲ್ಲರಿಗೂ ಎಲ್ಲಾನು ಕೊಟ್ಟಿರಲ್ಲ, ಏನಾದರೂ ಒಂದು ಕೊರತೆ ಇಟ್ಟಿರ್ತಾನೆ. ಒಂದು ಕೊಟ್ರೆ ಒಂದು ಕಿತ್ಕೊಂಡಿರ್ತಾನೆ, ಎಲ್ಲಾನು ಕೊಟ್ರೆ ಮತ್ತೆ ಮನುಷ್ಯ ಖುಷಿಯಾಗಿರ್ತಾನಲ್ಲ, ಅದಕ್ಕೆ ಹಂಗೆ ಮಾಡ್ತಾನೆ ದೇವ್ರು. ಏನು ಮಾಡಕ್ಕೆ ಬರ್ತೈತೆ? ಅಳತಿಲ್ರಿ ಅತ್ತೆ, ನನ್ನ ಕಣ್ಣಾಗ ಏನೋ ಬಿದ್ದಂಗೆ ಆತ್ರಿ, ಹಂಗ ಕಣ್ಣೀರು ಬಂದವ್ರಿ ಅವು. ಯಾರಿಗೆ ಹೇಳತ್ತಿ ನಿನ್ನ ಕಣ್ಣಾಗೇನೋ ಬಿದ್ದೈತೆ ನೀರು ಬರತೈತಂತೆ? ಎಲ್ಲ ಗೊತ್ತಾಕೈತೆ ನನಗೆ. ಆಯ್ತಾಯ್ತು, ನೀರು ಕೊಟ್ಟು ಬಾ ಹೋಗೋರಿಗೆ, ಊಟ ಕರೆದು ಬಾ ಹೋಗು, ಹುಡುಗರಿಗೂ ಕರಿ, ಏನು ಮಾಡತ್ತಾರ ನೋಡೋರು. <laughs> ಇಲ್ಲ ತಗೊಳ್ರಿ ಅತ್ತೆ. ಏನಿಲ್ಲ, ಅಳ್ತಿದ್ದೆ ಈಗ ನಾನು ಹೇಳಿದಾಗ ಸುಮ್ಮನಾಗಿದ್ದೆ. ಆತಾತ್, ನೀರು ಕೊಟ್ಟು ಕರ್ದು ಬಾ ಹೋಗಿ, ತಟ್ಟೆ ಮಾಡ್ತೀನಿ ನಾನು. ಇಲ್ಲ ತಟ್ಟೆ ಮಾಡ್ಕೊಂಡು ತಗೊಂಡು ಹೋಗೋಣ, ನಾನು ಅಲ್ಲ ನೀಡೋಣ. ಇಲ್ಲಿಂದನ ತಟ್ಟೆ ಮಾಡ್ಕೊಂಡು ತಗೊಂಡು ಹೋಗೋಣ ತಗೊಳ್ರಿ. ಹ್ಞೂ ಹಂಗೆ ಮಾಡಮ್ ತಗೋ. ಮತ್ತೆ ಎಲ್ಲ ತಗೊಂಡು ಹೋದ್ರೆ ಜಾಗ ಆಗ್ಬೇಕಲ್ಲ ಅಲ್ಲಿ ಕುಂದ್ರಾಕ. ಈ ನಿಂಬೆ ಹಣ್ಣಿನ ಪ್ಲೇಟ್, ರೊಟ್ಟಿ, ಚಪಾತಿ ಎಲ್ಲ ತಗೊಂಡು ನಡಿ, ತಟ್ಟೆ ಮಾಡ್ಕೊಂಡು ಬರ್ತೀನಿ ನಾನು. ಕವರ್ ಎಲ್ಲಾದ್ರೂ ಸಿಗ್ತೈತೆ ನೋಡೊಂದು, ಕೊತ್ತಂಬರಿ ಸೊಪ್ಪು ಹಾಕಿಡೋಣ, ಮತ್ತೆ ಎಲ್ಲ ಒಣಗೋಗ್ತೈತೆ ಅದು. ಕವರಿಗೆ ಹುಡುಕ್ಬೇಕ್ರಿ, ಎಲ್ಲೆಲ್ಲಿ ಬಿದ್ದಿದಾವ ಏನೋ ರೀ. ಆಮೇಲೆ ಹಾಕಿಡೋನ್ ತಗೊಳ್ರಿ, ಈಗ ಮೊದಲು ಊಟ ಮಾಡೋಣ ನೋಡ್ರಿ, ನಂಗೂ ಹೊಟ್ಟೆ ಹಸ್ಬಿಟ್ಟೈತೆ. ರೊಟ್ಟಿ ತಿಂದಿಲ್ಲ ನೀನು? ತಿಂದರೆ ಅತ್ತೆ, ಆದ್ರೆ ಸಪ್ರೇಟ್ ತಟ್ಟೆಗೆ ಹಾಕೊಂಡು ತಿಂದಿಲ್ರಿ, ಅದಕ್ಕೆ ಹೊಟ್ಟೆ ಹಸ್ತೈತೆ. ಆ ತಿಂದೇನೋ ಅನ್ನತಿ, ಸಪ್ರೇಟ್ ಹಾಕೊಂಡು ತಿಂದಿಲ್ಲ ಅನ್ನತಿ, ಮತ್ತೆ ಹೆಂಗ್ ತಿಂದಿ ನೀನ್ ರೊಟ್ಟಿ? <laughs> ಹಂಗ ತಿಂದೇರಿ ಅತ್ತೆ, ಅವ್ರಿಗೆ ನೀರ್ ಕೊಟ್ಟಿದ್ನಲ್ರಿ, ಅವ್ರ ಒಂದ್ ಮೂರ್ನಾಲ್ಕು ತುತ್ತು ತಿನ್ಸಿದ್ರ ರೀ. ಹ್ಮ್ ಹ್ಮ್ ಹಿಂಗತಿ ನಿನ್ ಕತೆ. ಹಬ್ಬ ನೋಡವ, ನನ್ನ ಮಗನಿಗೆ ಎಷ್ಟು ಪ್ರೀತಿ ಐತಿ ನಿನ್ ಮೇಲೆ. ನಿಮ್ಮ ಮಾವಂಗ ಒಂಚೂರು ಪ್ರೀತಿ ಇಲ್ಲ ನನ್ನ ಮೇಲೆ. ಒಂದಿನಕ್ಕಾದ್ರೂ ತುತ್ತು ಮಾಡಿ ತಿನ್ಸೈತ ಕೇಳು. ಏನಂದ್ರಿ? ನಮ್ಮ ಮಾವಂಗ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅನ್ನತ್ತೀರಿ? ಇರ್ರಿ ತೋರಿಸ್ತೀನಿ. ಮಾವ, ಅಯ್ಯಯ್ಯವ್ವ, ಯಾಕೆ ಕರೆಯತಿ? <laughs> ನೀವ ಅಂದ್ರಲ್ರಿ ನಮ್ಮ ಮಾವಂಗ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತ, ಅದಕ್ಕೆ ಸಾಬೀತ್ ಮಾಡೋಣ ಅಂತ ಕರೆಯತ್ತೀನ್ರಿ. ಇರ್ರಿ ಕರಿತೀನಿ. <laughs> ಕರೆಯೋದದು ಏನ್ ಬೇಡವ, ನಾನೇ ಹೇಳ್ತೀನಿ ನೋಡು. ಹೌದವ, ನಿಮ್ಮ ಮಾವಂಗ ನನ್ನ ಮೇಲೆ ಪ್ರೀತಿ ಭಾಳ ಐತೆ, ನನಗೂ ನಿಮ್ಮ ಮಾವನ ಮೇಲೆ ಪ್ರೀತಿ ಭಾಳ ಐತೆ. ಒಪ್ಕೊಂಡವ, ಸಮಾಧಾನ ಆಯ್ತಾ? ಆತಾತ್. ಒಂದೆರಡು ಚಂಬಲ್ ನೀರು, ಒಂದ್ 3 ಗ್ಲಾಸ್, ಚಪಾತಿ ತಟ್ಟೆ, ರೊಟ್ಟಿ ತಟ್ಟೆ, ಮತ್ತೆ ಇದು ನಿಂಬೆ ಹಣ್ಣಿನ ಪ್ಲೇಟ್ ಎಲ್ಲ ತಗೊಂಡ್ ನಡಿ, ತಟ್ಟೆ ಮಾಡ್ಕೊಂಡು ಬರ್ತೀನಿ. ಹುಡುಗರಿಗೆ ಕರಿ, ಒಂದೊಂದೊಂದು ತಟ್ಟೆ ಒಯ್ದು ಇಡ್ತಾರಲ್ಲಿ. <laughs> ಹಂಗ್ ಬರ್ರಿ ಮತ್ತೆ ದಾರಿ, ಹುಡುಗರಿಗೆ ಕರಿತೇನೆ ರೀ, ಎಲ್ಲ ತಗೊಂಡೋಗಿ ಒಯ್ದು ಇಡ್ತಾರಲ್ಲಿ. ಪುಟ್ಟಿ, ಗುಂಡ, ಆರ್ತಿ ಎಲ್ರು ಬರ್ರಿ, ಊಟ ಮಾಡೋಣ. ಅಪ್ಪ, ಐ ಎಲ್ಲೋದ್ರ? ಯಾವಾಗಿದ್ರೆ ಇವ್ರು ಗೊತ್ತೇ ಆಗಿಲ್ಲ ನನಗೆ. ಹೊರಗಿದಾರೇನೋ ತಡಿ ಕರಿಯನ್. ರೀ ಎಲ್ರು ಇಲ್ಲಿದ್ದೀರಿ, ನಾನು ಅಪ್ಪ ಎಲ್ಲೋದ್ರ ಅನ್ನತ್ತೀನಿ. ಅಪ್ಪ ತಗೊಳ್ರಿ ನೀರು.
ಹ್ಞೂ ಹ್ಞೂ ಕೊಡವ.
ರೀ ಬರ್ರಿ ಇಲ್ಲಿ ಸ್ವಲ್ಪ.
ಹ್ಞೂ ಹೇಳು ಗಂಗಾ.
ರೀ ರೂಮ್ ಒಳಗೆ ಅವು ಮರದವು ಕುರ್ಚಿ ಇದಾವ ನೋಡ್ರಿ, ಎತ್ತಕ್ಕಾಗತ್ತಿಲ್ರಿ, ಭಾಳ ವಜೆ ಇದಾವ. ಚಾಪೆ ಹಾಸ್ಬೇಕ್ರಿ ಅಲ್ಲಿ ಊಟ ಮಾಡಕ್ಕೆ. ಒಂದು ಸ್ವಲ್ಪ ಹೊರಗೆ ತಂದು ಇಡ್ತೀರಿ ಅವು?
ಅಷ್ಟ ನಾನೇನೋ ಅನ್ಕೊಂಡಿ. ಆಯ್ತಾಯ್ತು ಬಾ.
ಏನು ಅನ್ಕೊಂಡ್ರಿ?
ಅಯ್ಯೋ ಏನೂ ಇಲ್ಲ ಗಂಗಾ, ಅಷ್ಟಕ್ಕೆಲ್ಲ ಯಾಕೆ ಟೆನ್ಷನ್ ಆಗತಿ? ಬಾ ಹೋಗೋಣ.
ಹೌದ್ರಿ? ಹ್ಞೂ ಆಯ್ತು ಬರ್ರಿ. ಕೈ ಆಮೇಲೆ ತೊಳ್ಕೊಳ್ಳುವಂತ್ರಿ ಬರ್ರಿ. ಮತ್ತು ಅವು ಕುರ್ಚಿ ಧೂಳಿದಾವ, ಮುಟ್ಟಿದ್ರ ಕೈ ಧೂಳಾಕೈತೆ. ಆಮೇಲೆ ಬಂದು ಕೈ ತೊಳ್ಕೊಳ್ಳುವಂತ್ರಿ. ಆಮೇಲೆ ಊಟ ಮಾಡ್ತೀವಂದ್ರು ಏನು ತಡಾನ ಮಾಡತ್ತಿಲ್ಲ ಬೀಗರು. ನಮ್ಮ ಜೊತೆಯಾಗ ಕುಂತು ಊಟ ಮಾಡ್ರಿ ಮಾಡ್ರಿ ಅಂದ ಕೊನೆಗೂ ಕುಂದ್ರಸ್ಕೊಂಡು ಹೋಗ್ಬಿಟ್ರಿ.
ಇರ್ಲಿ ತಗೊಳ್ರಿ ಬೀಗ್ರ, ಏನಾತೀಗ ಆಮೇಲೆ ನಾವು ಹೊರಡೋ ಅವಸರ, ನೀವು ಅವಸರ ಅವಸರ ಮಾಡಿ ಊಟ ಮಾಡೋದು, ನಮ್ಮನ್ನ ಕಳ್ಸೋದು. ಅದಕ್ಕೆ ಊಟ ಮಾಡಿ ಒಂದೇ ಸಲಕ್ಕೆ ಹೊರಗೆ ಹೋದ್ರ ಆರಾಮಾಗಿ ಒಂದ್ ಸ್ವಲ್ಪ ಹೊತ್ತು ಕುಂತು ಮಾತಾಡ್ಬೋದು ಅಂತ ಹೇಳಿದ್ನಿ ರೀ. ಇರ್ಲಿ, ಊಟ ಮಾಡ್ರಿ.
ಹಂಗಲ್ರಿ, ನೀಡ್ಬೇಕಲ್ರಿ, ಅದಕ್ಕೆ ಆಮೇಲೆ ಊಟ ಮಾಡ್ತೀನಿ ಅನ್ನತ್ತಿದ್ನಿ ರೀ ನಾನು.
ನೀಡೋದ್ ಯಾಕೆ ಬೇಕ್ರಿ? ಅನ್ನ ಸಾರಿನ ಪಾತ್ರೆ ಅದು ಎಲ್ಲ ಮುಂದೆ ಇಟ್ಟಿರಿ. ಯಾರ್ಯಾರಿಗೆ ಏನೇನ್ ಬೇಕು ತಗೊಂಡು ಊಟ ಮಾಡ್ತೀವಿ ನಾವು. ಊಟ ಮಾಡ್ರಿ ನೀವು. ಟೈಮ್ 3 ಗಂಟೆ ಆಗಾಕ್ ಬಂದೈತಿ, ಮತ್ತೆ ಯಾವಾಗ ಊಟ ಮಾಡ್ತೀರಿ? ನಾವು ಹೊರಡ್ಬೇಕು ಜಲ್ದಿ, ಒಂದ್ ಸ್ವಲ್ಪ 4 ಗಂಟೆಗೆ ಅದು ಹೊರಡ್ತೀವಿ. ಮತ್ತೆ ಲೇಟ್ ಆಕೈತಿ, ಮಳೆ ಮೋಡ ಬೇರೆ ಆಗೈತಿ ಇದು. ಬೀಗ್ರ ಎಲ್ಲಿಗೆ ಹೋಗಿರಿ? ಇವತ್ತೊಂದ್ ದಿನ ಇದ್ದೋಗ್ರಿ. ಭಾಳ ದಿನದ ಮೇಲೆ ಮಗಳ ಊರಿಗೆ ಬಂದಿರಿ, ಚಂದಾಗಿ ಇದ್ದೋಗೋದ್ ಬಿಟ್ಟು ನೀವು ಬರೀ ಹೋಗ್ಕಿನ್ ಹೋಗ್ಕಿನ್ ಅನ್ನತ್ತೀರಿ. ಇಲ್ರಿ ಬೀಗ್ರ, ಇನ್ನೊಂದ್ ದಿನ ಬೇಕಿದ್ರ ಬಂದು 2 ದಿನ ಇದ್ದು ಹೋಗ್ತೀನ್ರಿ. ಇವಾಗ ನಿಮ್ಗ ಗೊತ್ತಲ್ರಿ, ಹೊಲ್ದಾಗೆ ನಾವು ಕೆಲಸ ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಅಡ್ಡಾಡಕ್ ಆಗಲ್ಲ. ಆದ್ರೂ ನನ್ನ ಮಗಳು ಭಾಳ ಆಟಿ ಮಾಡತ್ತಿದ್ಲು ರೀ, ಪುಟ್ಟಿ ಗುಂಡಂಗ್ ನೋಡ್ತೀನಿ, ಅಕ್ಕಂಗ್ ನೋಡ್ತೀನಿ ಅಂತ. ಅದಕ್ಕ ಕರ್ಕೊಂಡ್ ಬಂದ್ನಿರಿ ನಾನು. ಇವತ್ತು ಹೊಲ್ದಾಗ ಕೆಲಸ ಐತ್ರಿ, ಮತ್ತೆ ಏನ್ ಮಾಡೋದು, ಕೆಲಸ ಇದ್ದಿದ್ದ ಇವು ಅಂತ ಬಿಟ್ಟು ಕೊಟ್ಟು ಬಂದ್ನಿರಿ. ಇರ್ರಿ ಮಾವ, ಏನ್ ಆಕೈತೆ, ಕೆಲಸ ಇದ್ದಿದ್ದೆ ಅವು. ಹೌದ್ ಬಿಡ್ರಿ, ಇವು ಹೊಲ್ದಾಗೇನೋ ಕೆಲಸ ಯಾವಾಗ ಮುಗಿತಾವೋ ಅದ್ರಾಗ ಸ್ವಲ್ಪ ಬಿಡುವು ಮಾಡ್ಕೊಂಡು ಬಂದ್ ಬಂದ್ ಹೋಗೋದ್ರಿ. ವಸ್ತಿ ಅದು ಇರಕ್ಕಾಗಲ್ಲ, ಯಾರಾದ್ರೂ ಬೇರೆಯವ್ರು ಮಾಡೋರು ಇದ್ರ ಮನ್ಯಾಗ ಆಗ್ತೈತ್ರಿ ಅದು. ಎಲ್ಲ ನಾವ ಮಾಡೋದ್ರಿ, ಮತ್ತ ಆ ಕಡೆ ಈ ಕಡೆ ಇರಾಕ ಟೈಮ್ ಆಗಲ್ಲ. ನೀವ ಬರ್ರಿ ಹಳೆ ಗಂಗಾ ಮತ್ ಮಕ್ಳಿಗೆ ಕರ್ಕೊಂಡು ಒಂದ್ 2 ದಿನ ಇದ್ದು ಹೋಗೊಂತ್ರಿ ಬರ್ರಿ.
ಹ್ಞೂ, ಹೊಲ್ದಾಗಿನ ಕೆಲಸ ಮುಗಿಯಲ್ಲ ಬಿಡ್ರಿ ಅವು. ಊಟ ಮಾಡ್ರಿ, ಮತ್ತೆ ಲೇಟ್ ಆಕೈತೆ. ಗುಂಡ ಏನು ಮಾತಾಡೋದು ಕೇಳಿಸ್ಕೊಂತ ಕುಂತಾರ ನೋಡಿರು, ಊಟ ಮಾಡೋದು ಬಿಟ್ಟು. ಊಟ ಮಾಡ್ರಿ ಜಲ್ದಿ. ಪುಟ್ಟಿ, ಆರತಿ, ಊಟ ಮಾಡ್ರಿ. ನೋಡು ಈಗ ಎಷ್ಟು ಚಂದ ಕಾಣತಿ. ಆರತಿ ಅನ್ನೋಂಗ ಅನ್ಸತಿಲ್ಲ, ಯಾವ್ದೋ ದೊಡ್ಡ ಹುಡುಗಿ ಕಂಡಂಗ ಕಾಣತಿ. <laughs> ಹೋಗಕ್ಕ, ನಾಚಿಕೆ ನೋಡು. ಇನ್ ಮುಂದೆ ಎರಡು ಜುಟ್ ಹಾಕೊಳಕ್ ಹೋಗ್ಬೇಡ ಆರತಿ, ಅವು ಚಲೋ ಕಾಣ್ಸತಿಲ್ಲ. ಒಂದೇ ಜುಟ್ ಹಾಕೋ. ಹ್ಞೂ ಆಯ್ತಕ್ಕ.
ಆರ್ತಿ ಆತ, ಆದ್ರ ಚಪ್ಲಿ ಹಾಕೊಂಡ್ ನಡಿಯವ ಹೋಗೋನ್, ಮತ್ ಲೇಟ್ ಆಕೇತಿ. ಪಟ್ನಕ್ ಹೋಗಿ ಏನೇನ್ ಅದು ಬುಕ್ಕು ಬ್ಯಾಗು ಏನೇನೋ ತಗೋತೀನಿ ಅನ್ನತಿ, ಹೋಗೋದ್ ಲೇಟ್ ಆಕೇತಿ. ಆಯ್ತ್ರಿ ಬೀಗ್ರ, ಹೊರಡ್ತೀವಿ ನಾವು.
ಹ್ಞೂ ಆಯ್ತಪ್ಪ. ಕುಂದರಿ ಇನ್ನೊಂದ್ ಸ್ವಲ್ಪ ಹೊತ್ತು, ಪಟ್ನಕ್ಕೆ ಹೋಗಿ ಹೋಗೋದು ಎಷ್ಟೊತ್ರಿ?
ಇರ್ಲಿ ತಗೊಳ್ರಿ, ಇಷ್ಟೊತ್ತಿದ್ದು ಊಟ ಮಾಡಿ ಎಲ್ಲೆಡ್ಕೆ ಅದು ಹಾಕೊಂಡ್ ಕುತ್ಕೊಂಡು ಅಲ್ರಿ. ಪಟ್ನಕ್ ಹೋಗೋದೇನ್ ಲೇಟ್ ಆಗಲ್ರಿ, ಆದ್ರ ಮಳೆ ಗಿಳೆ ಬಂದ್ರ ಮತ್ ಫಜೀತಿ ಆಗ್ತೈತ್ರಿ ನಮ್ದು ಗಾಡಿ ಹೊಡ್ಕೊಂಡ್ ಹೋಗೋದು. ಗಂಗಾ ಮಗಳ ಬರ್ಲಾ? ಗುಂಡಾ ಪುಟ್ಟಿ ಹೋಗ್ತೀವಿ.
ತಾತ ತಾತ, ಇವತ್ತೊಂದಿನ ಇದ್ದೋಗ್ರಿ.
ಬರ್ತಿ ತಗೊಳಪ್ಪಯ್ಯ, ಯಾಕೆ ಅಳಾತಿ? ಅಳ್ಬಾರ್ದು, ಜಾನ ಅಲ್ಲ ನೀನು. ಇನ್ನೊಂದ್ ದಿನ ಬಂದು 2 ದಿನ ಇದ್ದೋಕ್ಕಿವಿ. ಹೊಸ ಸ್ಕೂಟಿ ತಗೊಂಡಿರಿ, ಅಜ್ಜಿಗ್ ತೋರ್ಸಲ್ಲ ನೀವು? ಅಪ್ಪ, ನೀನು, ಅಜ್ಜಿ, ತಾತ, ಅಕ್ಕ ಎಲ್ರೂ ಬರ್ರಿ. ಬಂದು ಒಂದ್ 4 ದಿನ ಇದ್ದೋಗುವಂತ್ರಿ. ಸೂಟಿ ಇದ್ದಿದ್ರ ಕರ್ಕೊಂಡ್ ಹೋಗ್ಬಿಡ್ತೀನಿ ನಿನ್ಗೆ. ಸೂಟಿನೂ ಇಲ್ಲ, ಶಾಲೆ ಚಾಲು ಆಗಿದಾವು.
ಆತಾತ್, ಬರ್ತೀವಿ ನಾವು. ಬೀಗ್ರ ಬರ್ತೀವಿ. ಗಂಗಾ, ಬ್ಯಾಗ್ ಕೊಡವ. ಆಯ್ತವ ಮಗಳ, ಹುಷಾರು, ಹೋಗಿ ಬರ್ತೀನಿ. ಬೀಗ್ರ ಹೋಗಿ ಬರ್ತೀವಿ. ಹ್ಞೂ, ಆಯ್ತು ಬೀಗ್ರ, ಹೋಗಿ ಬರ್ರಿ. ಅಳಿ ಅಂದ್ರೆ ಹೋಗಿ ಬರ್ತೀವ್ರಿ. ಹ್ಞೂ, ಆತ್ರಿ ಮಾವರ, ಮೆಲ್ಲ ಗಾಡಿ ಹೊಡ್ಕೊಂಡು ಹೋಗ್ರಿ. ಒಯ್ನೀರ ಬಾಯ್, ಮತ್ ಬರ್ರಿ.
ಹ್ಞೂ, ಆತ್ರಿ ಬಾವ, ಮತ್ತೆ ಬರ್ತೀನ್ರಿ. ಪುಟ್ಟಿ, ಗುಂಡ, ಅಕ್ಕ, ಅತ್ತೆ ಎಲ್ಲರಿಗೂ ಬಾಯ್, ಟಾಟಾ. ಅಪ್ಪ, ಆರತಿ, ಹೋಗ್ ಬರ್ರಿ, ಹುಷಾರಾಗಿ ಹೋಗ್ರಿ. ಮತ್ ಬಾ ಅಪ್ಪ.
ಅಳ್ಬೇಡವ ನನ್ನ ಮಗಳು, ಬರ್ತಿ ತಗೋ, ಇನ್ನೊಂದ್ ತಿಂಗಳು ಬಿಟ್ಟು ಬಂದು ಹೋಗ್ತೀವಿ. ಪುಟ್ಟಿ, ಗುಂಡ, ಅಳ್ಬಾರ್ದು.
ಹೋಗ್ ಬಾರಪ್ಪ, ಅಮ್ಮನ್ ಕೇಳ್ದೆ ಅಂತ ಹೇಳು.